ಇವತ್ತು ಬಾಗೇಡ್ ಜಾತ್ರೆ ಐತಿ ಇವತ್ತ. ಇವತ್ತರೇ ಮಣಗಾನ ತಿಂಡ್ಯ ಜಾತ್ರೆ ಐತಿ, ನಾ ಹೋಗ್ಬೇಕಂತೀನಿ, ಯಾವನೂ ಇಲ್ಲ, ಒಬ್ಬನೇ ಹೋಗ್ತೀನಿ. ಕೆಟ್ಟ ಬ್ಯಾಸರ ಆಕತಿ. ನಮ್ ದೋಸ್ತ್ ಬರೋಣ ಯಾಕ ದಿನ ಇವತ್ ಬಂದಿಲ್ಲ ನೋಡು ಅವನು ಹುಚ್ಚ ಮಗ. ನೋಡಿ ದಿನ ಬಂದ್ ಕುಂದ್ರವ, ಇವತ್ತೇನ್ ಹತ್ತೈತ ಅವ್ನು ನೋವು ರೋಗ ಅವನಿಗೆ. ಮನಗಂಡ್ ಫಸ್ಟ್ ಕ್ಲಾಸ್ ಇವತ್ ಜಾತ್ರೆ ಮಾಡು, ಅವ್ನು ಹೋಗೇ ಬಿಡ್ತೀನಿ ಆರ್ರಿ ಇವತ್ತು. ಅವ್ನು ಅವಾರ ಕೆಟ್ಟ ಹುಚ್ಚ ಪ್ಯಾಲಿ ಅದಾನ, ಸುಮ್ಮ ಕರ್ಕೊಂಡ್ ಹೋಗ್ಬಿಡ್ದ ಆ ಕಡೆ. ಅವ್ನು ಅವ್ನ ಏನ್ರ ಮಾಡಿ ಒಟ್ಟು ಅವ್ನಿಗೆ ಏನ್ರ ನಂಬಿಸ್ಕೇಸಿಂದ.
ನಡಿಯಪ್ಪ, ನಮ್ ದೈದಾಗತ್ರ ಎಲ್ಲಿಗೆ ಜಾತ್ರೆಗೆ ಕೇತ್ರಿ ಹೋಗುದತ್ರ ಆ ದೇವ್ರು ಬರ್ದಿಲ್ಲ. ಎಂತಿಂತಾರ ಬಾಗೇವಾಡಿ ಜಾತ್ರೆಗೆ ಹೊಂಟಾರ, ನಮಗೆಂದ್ ಹೋಗುದಾಗ್ತದ ಜೀವನದಾಗ. ಜಾತ್ರೆ ಮಾಡ್ಬೇಕ್ರಿ ಬಾಗೇವಾಡಿದು. ಎಂತೆಂಥ ಐಟಮ್ಸ್ ಬಂದವು, ಚಿಲ್ಕಿಗಾನ, ತೊಟ್ಲ, ಕುಸ್ತಿ, ಹಾ ರಸಮಂಜರಿ ಕಾರ್ಯಕ್ರಮ. ಅದು ಹೋಗಿ ಈ ಮಗ ಶಂಕರ ದಿನ ಈ ಸರ್ಕಲ್ ಭೇಟಿಯಾಗವ, ಇವತ್ತು ಹಟಕ ಭೇಟಿಯಾಗೋಲ್ಲ. ಅವನ ಕರ್ಕೊಂಡ್ ಜಾತ್ರೆಗೆ ಹೋಗ್ಬೇಕಂದ್ರೆ ಯಾಕ ಮಗ ಏನ್ರ ಹೆಂಚಿಗೆ ಹಾಕಿ ಕಡಿ ಹೋಟೆಲ್ ನಾಷ್ಟಾರ ಮಗ ಪಾಸಿ ಮಾಡಿ ತರಂಗದನ. ಅದಕ್ಕೆ ನೋಡೋಣ, ನಾವು ದಿನ ಕುಂದ್ರು ಕಟ್ಟಿ ಕೂತಾನ, ಹೋಗಿ ನೋಡ್ತೀನಿ ಅಂದ್ರು.
ಲೇ ಎಲ್ಲಿ ಹೊಂಟಿ?
ಯಾಕೆ ಶಂಕರಿ, ಯಾಕ ಮೈ ಒಡಗುಲಕತ್ತಿಯಲ್ಲ?
ಜಾತ್ರೆ ಒಮ್ಮೆನ
ಏನ್ ಹೋಯ್ತಿ ಒಳ್ಳೆ ಜಾತ್ರೆಗೆ?
ಬಾಗೇಡಿಗೆ.
ಬಾಗೇವಾಡಿ ಜಾತ್ರೆಗೆ ಹೋಗ್ತೇ ಬಿಡು.
ಹ್ಮ್
ಮತ್ ನೀ ಅಗಾಳೆ ಬಂದ್ ಭೇಟಿ ಇನ್ನ ಭೇಟಿ ಆಗೋಲಿಲ್ಲ.
ಏ ನೀ ದಿನ ಬರೋ, ನೀನೇ ಬಂದಿಲ್ಲ ಅಲ್ಲಿ ಇವತ್ತು. ಯಾಕ್ ಲೇಟ್ ನೋನ?
ಊರೆಲ್ಲ ಹುಡುಕಾಡಿ ಬಂದೆ, ಸಿಗಬೇಕಿಲ್ಲ.
ಏ ಇಲ್ಲೇ ಕೂತಿನ ನೋಡ್, ಇಲ್ಲೇ ಕುಂದಿರ್ತಿದ್ದಿಲ್ ದಿನ.
ಈ ಹೆಂಗಪ್ಪ ಜಾತ್ರೆ ಮಾಡಿಸ್ತೇವ ಅಲ್ಲೇ?
ಹ್ಮ್ ನಾನೇ ಮಾಡಿಸ್ತೀವಿ ಎಲ್ಲ ಬಿಟ್ಟು, ನೀ ಮಾಡಸರ.
ಅಲ್ಲಿ ಅಂದ್ರೆ ಎದ್ದು ಮತ್ತಂದ ಗೊತ್ತಿ
ಹ್ಮ್ ಇದ್ ಮನಿತಾನ ನಿನ್ನಂಗೆ ನೋಡ್, ಜೀನ್ಸ್ ಪ್ಯಾಂಟ್ ಹಂಗೆ ನೋಡು, ಸೌಕಾರ ಇದೀಯಪ್ಪ ನೋಡ್, ರೊಕ್ಕ ಇಲ್ಲ.
ಏನೇ ನಮಗ್ ಪ್ಯಾಂಟ್ ಹಂಗಿನ ಕರೆ ಎಲ್ಲಿದಾವು?
ರೊಕ್ಕ ನೋಡಗ ನೋಡ, ರೊಕ್ಕ ಚಸ್ಮಾ ವಾಚ್ ನೋಡು. ಏನ್
ಶಂಕರ ಜೀವನದಾಗ ಬರ್ತಾನ ಬಂದ್ರು ದೋಸ್ತಿ ಬಿಡ್ಬಾರ್ದು.
ಹ್ಮ್ ಹ್ಮ್ ಇಟ್ ಮಾಡಿ ಎಷ್ಟ್ ಮಂದಿ ಬರ್ದಿ
ಬಾಗೇವಾಡಿ ಜಾತ್ರೆ ಹೋಗುನು. ಎಲ್ಲಿ ಬೇಡ್ತನಲೇ, ಎಲ್ಲಿ ಬೇಡಕ್ ಹೋಗ್ತಿ ಹೋಗೋದಿಲ್ಲ.
ಏನು? ಹ್ಮ್ ನೋಡ್ ಹಿಂಗೆ ಮಾಡು, ರೊಕ್ಕದ ಇಲ್ಲ ಹೋಗ ಜಾತ್ರೆಗೆ.
ರೊಕ್ಕದ ಹೆಂಗ್ರ ಆಯ್ತದೆ?
ಹ್ಮ್
ಜಾತ್ರೆಗೆ ಹೋಗ್ಬೇಕಾದ್ರೆ ಮಜಾನೇ ಇಲ್ಲ.
ಯಾಕ
ಏನು ಇಬ್ರೇ
ಏನ್ ನಿಮ್ಮ ಮತ್ ಯಾರು ಹೋಗು?
ಅಲ್ಲಾರ ಜೋಡಿ ಜೋಡಿಲೆ ಜೋಡಿ ಜೋಡಿಲೆ ಗಂಡ ಹೆಂಡತಿ ಮಕ್ಕಳು ಎಲ್ಲ ಇಡೀ ಫ್ಯಾಮಿಲಿ ತೊಗೊಂಬಂದಿರ್ತಾರೆ.
ಹೌದು. ಹ್ಮ್
ನಾವು ಕಸಬರಿಗತ್ತಿ ಹೋಗ್ಬೇಕು ನೋಡಿ ಜಾತ್ರೆ.
ನೋಡ ಸುಮ್ ಕಸ ಆರ್ಸಕ್ ಹೋಗ್ಬೇಕು ನೋಡ ಪಾಡ.
ಮತ್ತೆ ಹಂಗೆ ಆಗ್ಯದ ನಮ್ಮ ಬಳೆ.
ಹ್ಮ್
ಏಯ್ ಒಂದ್ ಕೆಲಸ ಮಾಡಿ, ಆ ನಮ್ಮ ಓಣ್ಯಾಗ ಆಕಿ ಯಾಕೆ ಆಗ್ಬೇಕಲ್ಲ ನಿಂಗವ್ವ
ಏನು? ಹ್ಮ್ ಹ್ಮ್ ಇಬ್ರು ಅದಾರಲ್ಲ.
ಇಬ್ಬರ ಅಲ್ಲಿ ಒಬ್ಬ ಆಕಿನ ಮಗಳಾಕಿ.
ಹಾ ಅಕ್ಕಿ ಮಗಳು. ಹಾ
ಅದಕ್ಕೆ ನಿಂಗವ್ವಕ್ಕ ವಸೂಲಿ ಹಚ್ಚಿ ಆಕಿನ ಮಗಳು ತಯಾರು ಮಾಡಿ ಕರ್ಕೊಂಡು ಹೋಗ್ಬಾರ್ಲಿ.
ಹ್ಮ್ ಕರ್ಕೊಂಡಮ್ಮ ನೀನು ಬೀಳಲ್ಲ ಹೊಲಿಯಕಿ ನೀ ಮುದುಕದಿ,
ಹುಡುಗಿನೂ ಚಂದ ಅದ. ಯಾರಿಗಾರ ಬೀಳಿ ಮುದುಕಿರ್ಲಿ
ನಿನ್ ಬಾಯ ಒಂದೇ ಅಲ್ಲೈತಿ.
ನಿನಗರ ಬೀಳಿ ಜಾತ್ರೆ ಕರ್ಕೊಂಡು ಹೋಗೋಣ.
ಏ ನನಗ್ ಬೀಳು. ಆಕಿ ಬಂದ್ರ ನೀ ಬರ್ಬಾರ್ದ
ಸುಮ್
ಏನು?
ಏನ ಏನಾಗ್ತದೀವಲ್ಲ ನೀ ತೊಟ್ಟದಾಗ ಚಿರ್ಕಿಗಾನ
ಯಾಕ? ಹ್ಮ್ ನಾ ಆಡಿಸ್ತೀನಿ ಅಂತ ರೊಕ್ಕ ನೀ ಕೊಡಾಕತ್ತ.
ರೊಕ್ಕ ನಾ ಕೊಡ್ಬೇಕು, ಆಕಿನ ಕೂಡ ನೀ ಆಡ್ತೀಯ ನೋಡು ಬಾರಿ.
ಹಾ
ಏ ಆಕಿಗೆ ಏನ್ ಆಸೆ ಐತಿ, ಆ ಹುಡುಗಿ ತಯಾರು ಮಾಡಿ ಕರ್ಕೊಂಡು ಹೋಗು.
ಹ್ಮ್ ಆಯ್ತ್ ನಡಿ ಒಮ್ಮರೆ. ನಾನು ಎಂತ ಸೈಕಲ್ ತಂದಿ, ಅವನು ಗಾಡಿ ತರಕಾಗಲ್ಲ.
ಹೇಗೆ ಆಟೋಕ್ ಹೋಗುನು ಅದು ಇರ್ಲದೆ ಹುಡುಗಿ ಅದ ಹೆಂಗ ನಿನ್ನ ಮುಂದೆ ಹೇಳ್ತೀನಿ, ಚಿತ್ತ ನನ್ಗೊಂಬೆಗೆ
ಏನ್ ನಾಟಕ ಹೋಗುಮು? ಹ್ಮ್ ಹ್ಮ್ ಇರ್ಲಾಕತ್ ನಡಿ ಅಲ್ಲಿ.
ಹೋಗುಣ.
ಹೋಮ್ ನಡಿ.
ನಿಂಗ ಒಕ್ಕಗೆ ನೀ ಹೇಳ್ಬೇಕು, ಇಬ್ರು ಕೂಡ ಹೇಳು ಬಾ.
ಹ್ಮ್ ನೀ ಹೇಳು. ಬಿಡು, ನಾ ಹೋತ್ನಿ.
ಜಿಗಿ ನಡಿ ಬಾರ.
ಹ್ಮ್ ಬಾ ನಡಿ ಒಮ್ಮರೆ. ಏನ್ ಸಂಬಂಧ ತಡಿ, ಹಂಗಾರ ಹಬ್ಬತ್ತೀನಿ ನಡಿ.
ಹತ್ತೇನ್ ಸೈಕಲ್ ಮ್ಯಾಗ ಹತ್ತು. ಯಾ ನಿಂಗವಕ್ಕನ ಮಗಳ ಕರ್ಕೊಂಡ್ ಇವತ್ತು ಜಾತ್ರೆ ಹೋದ್ರ
ಹ್ಮ್ ನಾ ಕರ್ಕೊಂಡ್ ಹೋಗ್ತೀನಿ.
ನೀವೇ ವೈ ಆಟ ಆಡ್ತಾರ.
ಹ್ಮ್ ಆಯ್ತ್ ನಡಿ, ಹಂಗಾರ ಹೇಳಾಕತ್ತಿ.
ಸಿರ್ಕಿಗಂದ ಕೂತ್ರ ನಮ್ಮನ್ನ ನೋಡ್ಬೇಕು ಮಂದಿ. ಬಾ ಹೋಗುಂಬಾ,
ಹಾ ನಡಿ ಬೀಚುಲೆ.
ಬೀಳಸಂಗಲ್ಲ ಬಾರು.
ಆಯ್ತ್ ನಡಿ.
ನಾ ಡ್ರೈವರ ಓ ಮಗ, ನಾ ಡ್ರೈವರ್ ಹೋಗ್ತೆ ಇಳಿತೊಳಗೆ
ಹ್ಮ್ ಹ್ಮ್ ಏ ಒಂದೊಂದ್ ಬಿಳಿಸು ಅಲ್ಲೇ. ನೀ ಡ್ರೈವರ್, ಒಂದೊಂದ್ ಸೈಕಲ್ ಹೊಡ್ಯಾಕ್ ಬರಲ್ಲ.
ಹೇಳ ಬೇಷ ಬಾ ಹೋಗುಂಬಾ.
ಹ್ಮ್ ಮತ್ಕೋತ್ ನಡ್ಕೋತ ಸೈಕಲ್ ಇಲ್ಲೇ.
ಹಾ ಅಲ್ಲೇ ಬಾ.
ಆಯ್ತ್ ಬಾ.
ನಮ್ಮವ್ವ ಬಾಗೇವಾಡಿ ಜಾತ್ರೆ ಕಳ್ಸಂದ್ರ ಕಳ್ಸಾಕಿಲ್ಲ, ತಾನು ಬರಾಕಿಲ್ಲ. ಹ್ಮ್ ಒಟ್ಟು ಹೋಗ್ಬೇಡ ಹೋಗ್ಬೇಡ ಬರೇ ಕಾಲೇಜ ಮನಿ ಕಾಲೇಜ ಮನಿ ಬಿಟ್ರೆ ಎಲ್ಲಿ ಮನಿ ಬಿಟ್ಟು ಹೊರಗೆ ಹೆಜ್ಜೆ ಇಡಿಸ್ಕೊಳಂಗ. ಸ್ವಲ್ಪ ಫ್ರೆಂಡ್ಸ್ ಮನಿ ಕಳ್ಸಲ್ಲ, ಎಲ್ಲಿ ಕಳ್ಸಂಗಿಲ್ಲ. ಏನ್ ಬೆಕ್ಕಾದಾಗ್ಲಿ ಎರಡ ಮೂರಾಗ್ಲಿ ನಾಲ್ಕರಾಗ ಐದ್ ಆಗ್ಲಿ ಕರೆ ಒಟ್ಟು ನಾ ಬಾಗೇವಾಡಿ ಜಾತ್ರೆ ಹೋಗಕ್ಕೆಂದ್ರ ಹೋಗಕ್ಕೆ ಒಟ್ಟ ಬಿಡುದಿಲ್ಲ. ನೋಡಕ್ಕೆಲ್ಲ ನಾ ಹೋಗಕ್ಕೆಂದ್ರ ಹೋಗ್ ನಾ ಹೊಸಾರ್ ಬೇಕು ಅಂದ್ ಮನಗಂಡ ಪೀಪ್ನ್ಯಾಗ ಕೂತು ನಾ ಒಣ ಬಾರಿ ಹೋಗ್ ಜಾತ್ರೆ ಗಿತ್ರಿ ಮಾಡ್ಕೊಂಡ್ ಚಕ್ಕರ್ಗಾನ ಬ್ರೇಕ್ ಡ್ಯಾನ್ಸ್ ಅವು ಇವು ಸುಡುಗಾಡ್ ಮತ್ತೇನ್ರ ಲಾಲಿಪಾಪು ಲಾಲಿಪಾಪು ಸುಮ್ಮ ಸಿಗ್ತಾವ ಅವ್ಯಾಕದಿ ಅವೇನೋ ಸಿಕ್ತಿರ್ತಾವ ಅವೆಲ್ಲಾ ತಗೊಂಡ್ ಬರ್ಬೇಕಂತ ನಾ ಮಾಡಿ ನೋಡಿಕಿದ ನೋಡ್ಬೇಕು. ಯವ್ವ ನಾ ಹೋಗಕ್ಕೆ ಅಂದ್ರ ಹೋಗಕ್ ಬಾಗೇವಾಡಿ ಜಾತ್ರೆಗೆ ನೀ ಏನ್ ಬ್ಯಾಡ್ತಿ ಬಿಡ್ತಿ ನಂಗ್ ಗೊತ್ತಿಲ್ಲ. ಒಂದ್ ನೀರೇ ಕರ್ಕೊಂಡ್ ಹೋಗು, ನಾನು ಒಬ್ಬೇಕ್ರೆ ಹೋಗ್ಕುನು. ನಾ ಒಟ್ಟು ಹೋಗಕ್ಕೆ ಅಮ್ಮಿ ಅವ್ವ ಬಾರ ರೊಕ್ಕ ಕೊಡ್ಬಾ ನನಗ್ ಒಂದ್ ಐದಾರು ಸಾವಿರ ನಾ ಹೊಕ್ಕನ. ಏ ಬೇಡ, ಐದಾರು ಎರಡ್ ಸಾವಿರ ರೂಪಾಯಿ ಅಡ್ಡ ಕೊಡ್ಬಾ ಅವ್ವ.
ಏನ್ ಒದರಾಕತ್ತಿ ತಂಗಿ, ಎಟ್ ಒದರಾಕತ್ತಿ ಅದು?
ಅವ್ವ ನಿನ್ನ ಮುಂಜಾನೆ ಹೇಳಿಲ್ಲ ಬಾಗೇವಾಡಿ ಜಾತ್ರೆ ಹೋಗೋಣ ಅಂತ. ಇಲ್ಲ ನೀರೇ ಕರ್ಕೊಂಡ್ ಹೋಗಿಲ್ಲ, ನಾರ ಹೋಗ್ಕುನ ಅಷ್ಟ.
ಅಷ್ಟು ಒದರ್ಬಾರ್ದು ಹೆಣ್ಣಾಗಿ.
ನಾ ಇರುದನ ಹಿಂಗವ್ವ.
ಹ ನಯ ನಾಜೂಕ ಕಲಿಬೇಕು ಒಂದ್ ಜರ.
ಹಾ ಅದನ್ನೆಲ್ಲ ಕಲ್ತ ಇಲ್ಲಿಗ್ ಬಂದ್ ನಾನು ಹಂಗ ಎದ್ನೇ ಹೇಳಕ್ ಹೋಗ್ಬೇಡ, ದಿನ ಏನ ಹೇಳ್ತಿ.
ಸಾಲಿ ಕಲ್ತಕ್ಕೇದಿ ನೀ, ಸಾಲಿ ಕಲೀಲಾರ್ದಂಗ್ ಮಾಡ್ಬೇಡ ನೀ.
ಸಾಲಿ ಕಲ್ತ್ರ ಸಲ ಹಾ ಮಮ್ಮಿ ಅನ್ಬೇಕ ನಿನಗ.
ನಿನಗ್ ಹಾ ಮಮ್ಮಿನು ಮಾಡ ಅಂದಿಲ್ಲ ಬಾನ. ಹಂಗ ಗಲ್ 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 ಚೀರ್ಬಾರ್ದು ಮನ್ಯಾಗ. ಇದಿ ಅದು ಚೀರುದು
ಹಾ ಹೋಗ್ ನೋಡ. ಹಾ ನಾ ಇದೀಯ ನಿಂಗ ಹಂಗಾರೆ ಮತ್ತ ಅನ್ನತಿಲ್ಲ ಈಗ.
ನಿನಗ್ ಇದಿ ಅಂದೇನ? ಹಂಗೆಲ್ಲಾ ಮಾಡ್ಬಾರ್ದು, ಚೀರ್ಬೇಡ. ಜಾತ್ರೆಗಿಲ್ಲ ದಮ್ ಹಿಡಿ ಹೋಗುನು.
ಹಾ ಇಲ್ಲ ಇಲ್ಲ
ನಿಮ್ಮಪ್ಪ ಹೋಗ್ಯಾನ, ಊರಾಗ ಹೋಗ್ಯಾನ, ಪಗಾರ ಆಗಿಲ್ಲ ತವಂದು ಪಗಾರ ಇಸ್ಕೊಂಡ್ ಬರ್ತಾನವ.
ನನಗ ಅದೇನು ಹೇಳಕ್ ಹೋಗ್ಬೇಡ, ಅದೇನು ಹೇಳಕ್ ಹೋಗ್ಬೇಡ. ನನಗ್ ರೊಕ್ಕ ಕೊಡು, ನನಗೊಂದ್ ಎರಡ್ ಮೂರ್ ಸಾವಿರ ರೂಪಾಯಿ ರೊಕ್ಕ ಕೊಡು, ನಾ ಹೋಗಂದ್ರ ಹೋಗಕ್ ಜಾತ್ರೆ ಅಷ್ಟ.
ನನ್ ಬಲ್ ರೊಕ್ಕ ಇಲ್ಲ, ಹೆಂಗ್ ಹೋತಿ ಹೋಗು.
ಎದಕ್ಕ ಇಲ್ಲ ಕೊಡ್ ನಂಗ್ ರೊಕ್ಕ ಅಮ್ಮಿ.
ಒಂದ್ ಸ್ವಲ್ಪ ರೊಕ್ಕ ಕೊಡಂಗಿಲ್ಲ ಜಾತ್ರೆ ಮಾಡಾಕ್ ನನ್ಗ. ಹಬ್ಬ ಬರ್ಲಿ ನೋಡಕ್ಕೆ. ಅಮ್ಮಿ ರೊಕ್ಕ ಕೊಡ್ಬಾರ. ಅವ್ವ ಅಮ್ಮಿ.
ಆಗುದಿಲ್ಲ ನೋಡ್ ನನಗ್ ಕೊಡುದು. ಕೊಡುದು ಆಗಂಗಿಲ್ಲ ಅಂದ್ರ ಆಗಲ್ಲ, ನಂಬಲ್ ರೊಕ್ಕಿಲ್ಲ. ನಿನ್ನಂಗ ನಿನ್ ಮಾತ್ ಕೇಳಿ ನಾವ್ ತಕ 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 ಕುಣ್ದೇವ್ ತಿಳ್ಕೊ, ಮನಿ ಮಠ ಎಲ್ಲಾ ಮಾರ್ಕೊಂಡ್ ಹೋಗು ಪರಿಸ್ಥಿತಿ ಬರ್ತದ. ಹೆಣ್ಣದಿ ಏನದಿ ನೀ? ಮನಿಗಿ ಹೆಣ್ ಮಗಳ ಆಗುದ್ ಕಲಿ. ಅಲ್ಲ ಹೇಳಾಕತ್ತಿ ನಿಲ್ ನಿನಗ, ನಾಳೆ ಎಲ್ಲಾ ಓಣ್ಯಾನ ಮಂದಿ ಹೆಣ್ಮಕ್ಳು ಕೂಡಿ ಹೋಗುದಿರ್ತದ. ಹಾ, ಇವತ್ ಎದಕ್ ಹೋತಿ ಅಲ್ಲಿ? ಅದೇಲ್ಲ ತಕ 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 ಜಾತ್ರ್ಯಾಗ ಚಿಲಿಗ ಜಿಗದಾಡೋದು ನಿಂದು. ಹಾ, ನಿನ್ನ ಕೂದಲು ನೋಡು, ನೀ ನೋಡು, ಹೊಕ್ಕಾಳ ತಿಕ್ಕಿ. ಎದಕ್ ಹೋತಿ ಅಲ್ಲಿ? ಯಾರ್ ಬರ್ತಾರ ನೋಡ್ಲಕ್ ನಿನಗ? ಹಾ, ತಿಳಿತದಿಲ್ಲ ಒಂದ್ ಸ್ವಲ್ಪನೇ? ಸೀದಾ ನಾಯಿ ಹಂಗ ಮನ್ಯಾಗ ಬೀಳು. ಇವತ್ತಿಲ್ಲ ನಾಳೆ ಹೊರಗೋಳು ನೋಡಾಕ ಬರ್ತಾವು. ಹಾ, ನಾಟಕ ಹಚ್ಚಿ ನೀ ಇಲ್ಲಿ ಹೋತಾಳ ತಿಕ್ಕಿ ಜಿಗದಾಡಾಕ.
ಹಾ, ಹೊರ ಏನ ಜಗತ್ತಾಗಿಲ್ ನೋಡಕ್ ಬರ್ತಾರಣ? ನೂರ ಮಂದಿ ಹಾಕಾರ.
ಬಾಯಿ ಮುಚ್ಕೊಂಡ್ ಸುಮ್ ಕುಂದ್ರು, ನಾಟಕ ಮಾಡುದಿಲ್ಲ ಇಲ್ಲಿ.
ಹಾ, ನೀ ಮಾತಾಡ್ಬೇಡ, ನೀ ಸುಮ್ನ. ನನಗ್ ಹೊರ ನೋಡಕ್ ಬರ್ತಾರ. ಹಾ, ನಾ ಸಾಲಿ ಕಲ್ತ್ ನೌಕರಿ ತಗೋತೀನಿ, ನಮ್ಮ ಹೊರ ನೋಡಾಕತ್ತಾರ. ಹ್ಮ್, ಊರಾಗ ದೊಡ್ಡ ಇದ್ರ ಕತೆ ಇರ್ಬೇಕ್ ನೋಡ. ತಾವೇ ತಾ ಸೀರೆ ಉಟ್ಕೊಂಡು ದೊಡ್ಡ ದಿಮಾಕ್ ಮಾಡ್ಕೋತಿರ್ತಾಳ. ನಾನು ಹಂಗ ಇರ್ಬೇಕೇನೋ, ನನಗ್ ಆಗುದಿಲ್ಲ. ನಾನ್ ಇಷ್ಟ ಬಂದ ನಾ ಇರಕ್ಕೆ. ನಾ ಹೋಗ್ಕಂದ್ರ ಹೋಗ್ ಜಾತ್ರೆಗೆ ಅಟ್ಟ. ನಾನ್ ಅಪ್ಪನ ಪಗರ ನನ್ ರೊಕ್ಕ ತಗೊಂಡ್ ಹೋಗ್ಬಿಡ್ಬೇಕಿ. ಮತ್ ನೋಡಕ್ಕೆಲ್ಲ ಬರ್ಲಿ ಅಪ್ಪ.
ಬಾ ಹುಂಬ
ಇದೇನು ಮನೆ
ನೋಡ್ಲಿ, ನಿಂಗ ಹೆಂಗ್ ಕರ್ಸ್ಯಾಳ.
ನೋಡು ಬಾ.
ತಡ್ಕೊರ್ ಒಳ್ಳೆ ನಮ್ಮ ಮನ್ಯಾಗ ಹೋದಂಗ ಮಾಡ್ತೇವ.
ಏ ಇಲ್ಲ ಬಾರ್ ಒಲೆ.
ಏಯ್ ಹಂಗ ಹೋಗ್ಬಾರ್ದು ಹೇಳೋರ್ ಕೇಳದೆ.
ಏನೇನು ಬಾ.
ನಡಿ ಹುಂಬ, ತಡಿ ಒದರ್ತೀನಿ ತಡಿ.
ಆಯ್ತು ಹೋದ್ರು ಒಮ್ಮರೆ
ನಿಂಗವಕ್ಕ, ಏ ನಿಂಗವಕ್ಕ,
ಬರ್ತಾರ ಇಲ್ಲಿ ಇವ್ರು.
ಏ ನಡಿ ಅದೇ ಒಳಗೆ ಹೋಗ್ ಬಾ.
ಬಾ.
ಶಂಕ್ರೆ
ಹಿಂಗ್ಯಾ ಕೂತಿದ್ದು ಕಾಯಿ ಬಡ್ದವ್ರ ಗತಿ.
ಇದ್ಯಾಕೆ ಹಿಂಗ್ ಕೂತದ? ಅದೇ ಕಾಯಿ ಕೂತಾಗತ್ತೀನಿ.
ಹ್ಮ್ ಏನ ಆಗತ್ ಬಿಡು, ಅದಕ್ಕೇನ್ ಆಕತಿ.
ಏನಾಗ್ಯದ ನೀವು? ಅದಕ್ಕೆ ಏನ್ ಹಾಕೋದ್ಲಕ್ಕ ನಮಗ್ ಹೆಂಗ ಹಾಕದ?
ಆಯ್ತ್ ಕೇಳು ಬಾ, ಕರಿ ಆಕಿನ.
ಹಾ
ಅಲ್ಲಿಂದ ಹೋಗ್ಕೊಂಡ್ ಕರಿ. ಕೂತೇ ಬಿಟ್ಟಾರಲ್ಲ.
ಶಂಕ್ರೆ, ನಿಂಗವ್ವ ಕುಂಟ ಬಂದಾಳಲ್ಲಿ ಏನ ಹಾಕ್ಯಾರಂಗ ಕಾಣ್ತದ.
ಏನ ಆಗೈತ್ ಬಿಡಿ. ಆಕಿನೂ ಡಬ್ ಅಂದಾಳ. ಹ್ಮ್ ಏನ್ರ ಜಗಳ ಆಗಿರ್ಬೇಕು ನೋಡು.
ಇದೇ ಜಗಳ ಮತ್ತೇನದ ಇವತ್ನೇಳ
ಹ್ಮ್ ಕೇಳು, ಏನಾಗೈತ್ರಿ ನಿಮ್ಗ?
ಗಂಗವ್ಕ ಯಾಕ
ಏನ್ ಹೇಳಪ್ಪ, ಏನ್ ಹೇಳಿ ಸಾಕ್ ಸಾಕಾಗ್ಯದ ನನಗ ಹುಡುಗಿ ಕಾಲ ಜೀವ.
ಯಾಕೆ ಏನಾಯ್ತು ಅಂತದು?
ಏನ್ ಅದೇ ಬಾಗೇವಾಡಿ ಜಾತ್ರೆಗ್ ಹೋತೀನಿ, ಬಾಗೇವಾಡಿ ಜಾತ್ರೆಗ್ ಹೋತೀನಿ, ರೊಕ್ಕ ಬ್ಯಾಡ ಕಳ್ಸಾಕ್ ಜಾತ್ರೆ ಈಕಿಗೆ. ಹಾ ಹಾ ಮತ್ತ ನಿಮ್ಮ ಮಾವ ಇನ್ನ ಮ- ಪಗಾರ ತಗೊಂಬಂದಿಲ್ಲ, ಪಗಾರ ಆಗುದಿಲ್ಲ ಅಂತ ಹೇಳಾಕತ್ತಾನವ.
ರೊಕ್ಕ ಬೇಕು ಬಿಡು.
ಈಗ ಏನ ಜಾತ್ರ್ಯಾಗ ಏನ ಅವ್ರ ಎಲ್ಲೇ ಹೋಗ್ಯಾರತ್ತ, ಮಾಲಕರು ಪಗಾರ ಇಲ್ಲ ಪಗಾರ ಇಲ್ಲ ತಾವ. ಈಕಿ ಒಂದ್ ಸೌಂಡ್ ತೈ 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 ಕುಣ್ಯಾಕತ್ತಾಳ, ನಾ ಜಾತ್ರೆಗ್ ಹೋಗಕ್ಕಿ, ನಾ ಜಾತ್ರೆಗ್ ಹೋಗಕ್ಕಿ.
ಗಂಗವ್ಕ ಎಂತ ಹುಚ್ಚಿದಿ ನೀನು?
ಏನ್ ಮಾಡ್ಬೇಕು ಯಾಕ?
ಅಲ್ಲ, ನಾವು ನಿನಗೆ ಹೊರ್ತದೇವ? ಅಲ್ಲ, ಓಣ್ಯಾಗ ಒಬ್ರಿಗೊಬ್ರು ಬೇಕಿಲ್ಲ. ಹಾ, ನಿನಗೆ ಹೊರ್ತದೇವು ನಾವು?
ಹೆಂಗ ಗಂಗಾವಕ್ಕ ಮಾತಾಡಿದ್ರೆ
ಅಲ್ಲ, ಒಬ್ಬರ ಕಡೆ ರೊಕ್ಕ ಖರ್ಚು ಮಾಡ್ಸು ಚಲೋ ಅನಸ್ತೈತೆ ನಮಗ್ ಹೇಳ ನೋಡು.
ಅಲ್ಲ, ಗನುವ ಆಪತ್ತ ಬಿದ್ದ ಕೇಳಲ್ಲ.
ಏನ್ ಕೇಳತಿಯಪ್ಪ?
ಅಲ್ಲ, ನಾವು ನಿನಗ್ ಕೊಡೋದು ಮತ್ತೆ ಯಾರಿಗೆ ಕೊಡ್ತೇವೆ? ಯಾಕಂತ
ಹ್ಮ್ ನಾವ್ ಕರ್ಕೊಂಡ್ ಹೋಗ್ತೇವಲ್ಲ ಜಾತ್ರೆಗೆ.
ಅಕ್ಕಿನ ಬೆನ್ ಹತ್ತಿದ್ರ ಅಂದ್ರ ನಿಮ್ಮದು ಪೂರಾ ಬೋಳಿಸೆ ಮನಿಗ್ ಕರ್ಕೊಂಡ್ ಬರ್ತಾಳ ಆಕಿ.
ಸಣ್ಣ ಹುಡುಗಿ ಮಾಡೋದ ಜಾತ್ರೆ ಹಂಗ
ಸಾನ್ ಹುಡುಗಿ ಯಾಕಿ
ಒಂದ್ ಎರಡ್ ರೂಪಾಯಿ ಚಾಕ್ಲೇಟ್ ಕೊಟ್ರ ಸುಮ್ ಕುಂದಿರ್ತಲ್ರಿ.
ಮಂಜಾಳ ಹೋಗಿ
ಚಾಕ್ಲೇಟ ನಿನಗೆ ಲಾಲಿಪಾಪ್ ಕೊಡಿಸಿ ಹೋಗ್ತಾಳಕಿ.
ಹ್ಞೂ ರೀ. ಏ ಬ್ಯಾಡ ಬ್ಯಾಡ,
ಗಂಗಾವಕ್ಕ, ಈಗ ತ್ರಾಸ ನಿನಗ್ ಬಂದ್ರು ಅಷ್ಟ, ನಮಗ್ ಬಂದ್ರು ಅಷ್ಟ.
ಹಾ
ಆ ಹುಡುಗಿನ ತಯಾರು ಮಾಡು, ಜಾತ್ರೆ ಕರ್ಕೊಂಡು ಹೋಗಿ ಆಕಿ ಏನ್ ಬೇಡಿದ್ದು ನಾವು
ಹ್ಮ್ ಹ್ಮ್
ನಾ ಕೊಡಸ್ತೇನ್ರಿ.
ಕೊಡಿಸ್ತೇವೆ.
ಇವ ಕೊಡಿಸ್ತೀನಂತ ನೀ ಕೊಡಿಸ್ತೀನಿ ಅಂತಿ
ಅಲ್ಲ, ಇಬ್ರು ಒಂದೇ ಓಣೆ, ನಾವು ಅದಕ್ಕೆ ತಪ್ಪಕ್ಕದ
ಇಬ್ರು ಅಂದೇ ಅಲ್ರಿ. ಏನ್ರಿ ನೀವು?
ನೋಡಪ್ಪೋ, ಜಾತ್ರಿ ಮಾಡಿಸ್ತೀನಿ ಮತ್ ಏನಾರ ಮಾಡಿಸ್ಕೊಂಡ್ ಬರ್ತೀರ?
ಏ ನಾ ಏನ್ ಮಾಡಂಗಿಲ್ಲ ಹೇಳ್ರಿ ಅಂತದ.
ಹಂಗೇನವ?
ಹಂಗೇನ್ ಕರ್ಕೊಂಡ್ ಹೋಗಲ್ಲ ಹೇಳಕ್ಕ, ನಾವೇನು ಕರ್ಕೊಂಡ್ ಹೋಗ್ತೇವತ್ತೆ.
ಹಿಂಗ ನೋಡಪ್ಪ, ನಿನ್ ಜವಾಬ್ದಾರಿ ಮ್ಯಾಗ ಕಳಿಸ್ತೀನಿ.
ಹ್ಮ್ ನಾ ಏನ್ ಮಾಡಲ್ಲ.
ಯಾಕೆ ಚಿಂತೆ ಮಾಡ್ತಿ ಗಂಗಾವಕ್ಕ?
ಹ್ಮ್
ಹ್ಮ್
ಹಾ, ನಾವು ನೀವು ಇದೇ ಓಣ್ಯಾಗ ದೇಶ ಆಯ್ತು
ಹಾ
ಹ್ಮ್
ಹೌದ್
ಅಲ್ಲ, ನಮ್ಮ ಬಗ್ಗೆ ಅಂತ ಏನ್ ತಪ್ಪು ಕಾಣ್ಬೋದು ನಾನು?
ಏ ಇಲ್ಲ
ಹಾ, ಈಗ
ನೋಡಿರಿ ಏನ್ರಿ, ನಾವ್ ಏನ್ ಮಾಡಿ ಸ್ವಂತ
ಹೌದ್ ಹೌದ್
ಗಂಗಾವಕ್ಕ, ನಮ್ ಒಡ ಹುಟ್ಟಿದ ಸುಳ್ಳ ನೀ ಕರೆ, ಹೌದಲ್ಲ?
ಹೌದಪ್ಪ ಹೌದು.
ಈಗ ಆ ಹುಡುಗಿನ ಒಂದು ಮಾತು ಕೇಳು, ತಯಾರಾಗ ಕೇಳು,
ಹ್ಮ್ ಆಕಿ ತಯಾರೇ ಆತ ಹೇಳ ಹೋಗ್ರಿ. ನೀ ಅಕ್ಕಿ ತುದಿಗಾಲ್ ಮ್ಯಾಲ ನಿಂತಾಳಿ ಜಾತ್ರಿ ಮಾಡ್ಸ್ಕೊ.
ಏನು ಕೇಳಲ್ಲ,
ಹ್ಮ್ ನಡಿ.
ನಾ ಕರ್ಕೊಂಡ್ ಹೋಗ್ತೀನಿ ಹೇಳ್ರಿ. ನಾ
ಹಾ, ನೀ ಕರ್ಕೊಂಡ್ ಹೋಗ್ತ್ಯಾ?
ಕೇಳ ಕೇಳ.
ನಾ ಇನ್ನ ಸಣ್ಣ ಅದೀನಿ, ಏನೋ ಮಾಡಕ್
ಶಾಗವ ಅವ್ರ ಜಾತ್ರಿಗೆ ಹೋಗ್ತ್ಯಾ?
ಯಾರು ಕೂಡ
ಆ ನಿಮ್ಮ ಮಾಮ ಬಂದಲ್ಲ ಇಲ್ಲಿ ಜಾತ್ರಿ ಕರ್ಕೊಂಡ್.
ಯಾ ಮಾಮ?
ಏ ನಮ್ ಓಣ್ಯಾಗ ಮಲ್ಲಪ್ಪನ ಇಲ್ಲ, ಅವನ್ ಮಗ.
ಹಾ, ಎಲ್ಲ ಮಲ್ಲಪ್ಪ ಕಲ್ಲಪ್ಪ ಎಲ್ಲಾರು ಮಾವುಗಳು ನನಗ.
ಏ ಎಲ್ಲಾರ್ಗಿ ಮಾವ ಅನ್ನತ್ತೀನಿ ನಿನಗ?
ಹಾ ಮತ್ತ
ಹಾ ಇನ್ನ ಓಣ್ಯಾಗ ಅವ ಒಬ್ಬನೇ ಮಾವ ಅದಾನ ನಿನಗ.
ಹ್ಮ್ ಒಬ್ಬನೇ ಮಾವ ಅವನ ಮಾನೆ ಸತಿ ಮಾಡ್ರ ಬಿದ್ದು ಹಲ್ಲು ಮುರ್ಕೊಂಡ ಒಟ್ಟು ಒಂದು ಬಾಯಾಗ ಬಚ್ಚ ಬಾಯಿ ಒಂದು ಹಲ್ಲು ಐತಿ ಅವನಲ್ಲ.
ಅಲ್ಲಿ ಬಿದ್ದಾವನ ಅವನಿಗೆ.
ಎಲ್ಲ ನೀ ನೋಡಿದೆ.
ಮನ ಚಂದ ಅದ ನಾವ ಅವನಂಗ ಇಲ್ಲಿ ಓಣ್ಯಾಗ ಯಾರು ಇಲ್ಲ.
ಹ್ಮ್ ಹ್ಮ್ ಚಂದ ಅದಾನ.
ಅಂತ ನಿನ್ನಂತ ನೂರ್ ಹುಡುಗ್ಯಾರ ಬೆನ್ನ ಹತ್ತಾನ ಅವ ಬಂದಾನ.
ಮಾಡಿ ಚರ್ಗಿ ಮಾಡಿ ಚರ್ಗಿ ತಗೊಂಡ್ ಹೋದಾಗ ಇದ್ರಲ್ಲಿ ಹೊಡೆದ್ ಕಳ್ಸ್ಯಾರ ಅವ.
ಈಗ ಹೆಂಗ ನಮ್ ಬಲ್ಲಿ ರೊಕ್ಕಿಲ್ಲ, ಈಗ ಅವ್ರ ಊರ್ ಜಾತ್ರೆ ಮಾಡಕ್ ಹೋಗಕ್ಕೋ ಇಲ್ಲೋ?
ಹ್ಮ್ ನೀ ಅಂತ ತಾಯಿ ಯವ್ವ ನೀ ನೀ ನೋವು ಹೆಂಗ್ರ ತಂದಿ ಅತ್ ನೀವು.
ಈಗ ಹೆಂಗ್ ಹೋತಿ? ನಾ ಬ್ಯಾಡ ಅಂತ ಹೇಳ್ಬಿಟ್ನ.
ಅಯ್ಯ ಎಲ್ಲಿ ಹೋಗ್ಕನ?
ಆಯ್ತಾ, ಬ್ಯಾಡ ಅವ್ನಿಗೆ ಹೇಳ್ಬಿಡ್ತೀನಿ.
ಇಲ್ಲಿ ಏನ್ ಒಬ್ಬ ಬಂದಾನ?
ಇಲ್ಲ ಬ್ಯಾಡ.
ಒಬ್ಬ ಬಂದಾನ? ಅವನ್ ಅವ್ ಗಿಡ್ಡ ಬಂದಾನ ಅವ ಯಾರ?
ಮತ್ತ ಇನ್ನೊಬ್ಬ ಹೋಗಲ್ಲ. ಅಯ್ಯ ನಮ್ ದೋಸ್ತ್ ಇರ್ಬೇಕಳ.
ಹೌದ್.
ಅದೇ ಕೀಟ ಐ ಸುಮ್ ಬಗಲ ಕುಂಸ್ಕೊಂಡ್ರ ಬರ್ತೈತಿ ಅದನ್ನ.
ಅವ ಹ್ಮ್ ಅವನ ಆಡ್ ಕಲಬೆರಕೆ ಅದ ನಿನ್ನ ಗೊತ್ತಿಲ್ಲ.
ಹಾ ಹೋಗ್ ನಿಮ್ಮ ಮಾಮ ಹೇಳ.
ಮಾನ್ಯ ಕಲ್ಲವಾಯಿ ನಾ ಮೂಲಿ ಮನಿ ಕಲ್ಲವಾಯಿನ ಕಣ್ ನೋಡ್ದ ಈ ಚಪ್ಪಲಿ ತುಂದ ಬಂದಾನ.
ಹ್ಮ್ ಹ್ಮ್ ಇವ ಹಂಗದಾನ.
ಹ್ಮ್ ನಾಳೆ ಬೇರೆ ಅದಾನ ಇಲ್ಲಿ ಬಿಡು. ನನಗ್ ಹಂಗ ಏನ್ ಮಾಡೋದು? ನನ್ ಗಂಡ ಹಂಚ್ತಾನ ಅವ.
ಅಯ್ಯ ಅವ ಹೆಂಗರಿ ಯಾಕೆ ಇವಲ್ಲ, ಅವ ಏಟದ ನೋಡು, ಅಟ್ ರೊಕ್ಕ ಐತ ಅವನ ಬಲ್ಲಿ.
ಯವ್ವ ಹಂಗದಾನ ಅವ?
ಹಾ
ಒಟ್ಟು ಶ್ರೀಮಂತ ನಾವೇ.
ಅವ ಅಂದ್ರ ಡೇಂಜರ್ ಅದಾನ. ಇಲ್ಲಿ ಓಣ್ಯಾಗ ಯಾರ ಬಲ್ಲಿ ಇಲ್ಲ ಅವನಟ ಆಸ್ತಿ.
ಬಾಳ್ ಬೊಕ್ಲಿಸುದಾನ ಎಷ್ಟು.
ಹಾ ಬುಚ್ಚಿ ಏನಾರ ಮಾಡಿ ಬುಟ್ಟ್ಯಾಗ ಹಾಕೊಂಡ್ ಬಾ ಅವನ. ಅವ್ನಿಗೆ ತಯಾರ್ ಅವ್ನಿಗೆ ಹೇಳ್ತೀನಿ ನಾನು, ಹುಡುಗಿ ತಯಾರಾಗ್ಯಾಳ ಬರ್ತನಂದ ಹೇಳ್ತೀನಿ.
ಹೇಳು ಆಯ್ತಾ, ಜಲ್ದಿ ಬಡನೆ ಮತ್ ಜಾತ್ರೆ ಎಲ್ಲ ಮುಗ್ದಿಂದಲ್ಲ ಗಳ್ಳಗಡ್ಡೆ ಬರ್ಸಕ್ ಹೋಗ್ತಾನೆ.
ಆಯ್ತಾಳಪ್ಪ, ಆಕೆ ಬರ್ತನಂದ ನಿಮ್ ಕೂಡ ಈ ಸದ್ದ ತಯಾರಾಗ್ತಾಳ, ಕರ್ಕೊಂಡ್ ಹೋಗಾಕತ್ರಿ.
ಹಾ ಹ್ಮ್ ಹ್ಮ್
ಕುಂದರ್ ಏನ್ ಹೊರಗ್ ನಿಂದಿರ್ತೀರಿ ಅಲ್ಲಿ?
ಇಲ್ಲ, ಯಾಕೆ ತಯಾರಾಗಿ?
ಕರ್ಕೊಂಡ್ ಹೋಗೇ ಬಿಡ್ತೀವ್ರಿ.
ಹಾ ಹ್ಞೂ, ಯಾಕೆ ಯಾಕೆ ನೀ ತಯಾರು ಮಾಡು.
ಹಿಂಗ ಆಯ್ತಾ, ಕರ್ಕೊಂಡ್ ಹೋಗ ಚಂದ ಕರ್ಕೊಂಡ್ ಹೋಗ್. ನನ್ ಮಗಳು ಹೆಂಗ್ ಹಂಗೆ ಕರ್ಕೊಂಡ್ ಹೊಳ್ಳಿ.
ಆದ್ರ ಕಾಳಜಿ ಕೊಡು ನೀ
ಹಂಗೆ ಕರ್ಕೊಂಡ್ ಏನು ಮಾಡಕ್
ಹಾ, ಇವ ಏನ್ ಜಿಗಿದಾಡ್ತಾನ ಯಪ್ಪ?
ಗಪ್ ಒಲೆ ನಾಂದೈತೆ ಕೂಸ ಮಾಡ್ತೀನಿ.
ಏ ಸಣ್ಣ ಆದಾನ ಏನದ ನೋಡ್ ಮತ್.
ಆಯ್ತಳಕ್ ತಯಾರು ಮಾಡು.
ಆಯ್ತ.
ಆಯ್ತಳಕ್ ಎಲೆ ಇಲ್ಲ ಇಲ್ಲ
ಕರ್ಕೊಂಡು ನಾ ಕರ್ಕೊಂಡ್ ಹೋಗ್ತೀನಿ.
ಸಿಕ್ಸ್ ಹೊರವಂಗ
ಏ ಸಿಕ್ಸ್ ಫೋರ್ ಲೇ,
ಎಲೆ
ನೀ ಫೋರ್ ನಾ ಸಿಕ್ಸ್.
ನಮ್ಮ ವಿರಾಟ್ ಕೊಹ್ಲಿ ಹೆಂಗ ಬ್ಯಾಟಿಂಗ್ ಮಾಡ್ತಾನ,
ಹಾ ಹಿಂಗ್ ಏನಂಗೆ ನಮ್ಗೆ ಆಗ್ತದೆ.
ಮತ್ತ ರೋಹಿತ್ ಶರ್ಮಾ ಅರ್ಗಜಿ ಮಾಡ್ತಾನ.
ಹಾ ಆಯ್ತು ಹೇಳಿ ರೋಹಿತ್ ಶರ್ಮಾ ನಾ ವಿರಾಟ್.
ಬೇರೆ ನೀ ಬಾಲಿಂಗ್ ಮಾಡವ ಬ್ಯಾಟಿಂಗ್ ಮಾಡವ?
ನಾ ಬ್ಯಾಟಿಂಗ್ ಬ್ಯಾಟಿಂಗ್ ಆಯ್ತಾ?
ಹಾ ಬ್ಯಾಲಿ ನಾ ಸಣ್ಣವರಿ ಬಾಲಿಂಗ್ ಮಾಡಿ.
ಇಲ್ಲ ಬ್ಯಾಟಿಂಗ್ ಮಾಡ್ತಾ.
ಬ್ಯಾಟಿಂಗ್ ಏನ್ ಮಾಡ್ತಿ?
ನೀ ಏನ್ ಮಾಡು?
ನಾ ಬ್ಯಾಟಿಂಗ್
ನಾವು ಬ್ಯಾಟಿಂಗ್ ಮಾಡ್ತೇವೆ. ಇಲ್ಲ ಕರ್ಕೊಂಡ್ ಹೋಗ್ ಬಾ.
ಬಾಲಿಂಗ್ ಬಾಲಿಲ್ಲ,
ಏ ಬಾಲಿಂಗ್ ಬ್ಯಾಡ ಮಾರ ಬಾ.
ನಾ ಬಾಲಿಂಗ್ ಮಾಡ್ತೀನಿ ಬಾ.
ಆಯ್ತು ಬಾ.
ಸುಮ್ ಕುಂದ್ರು ಒಳ್ಳೆ ತಯಾರು ಮಾಡಕ್ ಕುಂದ್ರು.
ಹಂಗೆ ಕೊಲೆ
ಯಾತ್ರೆ ಕೇಸ್ರಿ ಬಂದ
ಏನಾಯ್ತು?
ಹಬ್ಬ.
ಏ ತಂಗಿ, ನಿಂದ್ರ ಹೆಂಗಿಂದ ಏನ್ ಸುದ್ದಿ, ಅವ್ ಹೆಂಗ್ ಅದಾವ ಏನ್ ಸುದ್ದಿ? ನಾನು ನಿನ್ ಸಂಗಟ ಬರ್ತೀನಿ ಜಾತ್ರ್ಯಾಗ, ಜಾತ್ರ್ಯಾಗ ಬರ್ತೀನಿ.
ಏನ್ ಬರ್ತಿ? ನೀ ಬಂದ್ರ ಒಟ್ಟ ಹೋಗೋಕೆಲ್ಲ
ಹಂಗ್ ಮಾಡ್ಬೇಡ ನಾ ಅಲ್ಲಿ ಅಡ್ಡಾಡಂಗಿಲ್ಲ, ಸುಮ್ ಎಲ್ಲಾರ ಒಂದ್ ಅಂಗಡ್ಯಾಗ ಕುಂದಿರ್ತೀನಿ, ಅಲ್ತನ ಬರ್ತೀನಿ ನಿಮ್ ಕೂಡ.
ಆಗುದಿಲ್ಲ. ಹಾ ಅವ ನೀ ಒಟ್ಟ ಏನ್ ಮಾಡ್ಬೇಡ. ಈಗ ನಾವ್ ಕೂಡ ಹೋಗೋದ್ ಕಷ್ಟ, ನೀ ಬರಾಕ ಬೇಡ.
ನಾ ಏನ್ ಹೇಳಾಕತ್ತೀನಿ, ನಾ ನಿನ್ ಕೂಡ ಜಾತ್ರ್ಯಾಗ ಅಡ್ಡಾಡಂಗಿಲ್ಲ ಎಲ್ಲಾ ಕಡೆ. ಸುಮ್ಮ ಎಲ್ಲಾರ ಹೋಗ ಒಂದ್ ಮೂಲ್ಯಾಗ ಕುಂದಿರ್ತೀನಿ.
ಅಮ್ಮಿ ನೀ ಇದ್ರ ನಂಗ ಎಂಜಾಯ್ ಮಾಡಕ್ ಆಗುದಿಲ್ಲ. ಏನ್ ಅಷ್ಟೇ ಹೇಳತ್ತೀನಿ ಕೇಳ, ನೀ ಬರಾಕ್ ಹೋಗ್ಬೇಡ, ಅಪ್ಪ ಬಾ.
ನಿನಗ ನಾ ಹೇಳಾಕತ್ತೀನಿ ಕೇಳು, ನಿನ್ ಹಿಂದ್ ಇರ್ತೀನಿ, ನಾ ಮುಂದ್ ಬರಂಗಿಲ್ಲ. ನೀ ಯಾರೀ ನಮ್ಮ ಅವ್ವ ಅದಾಳ್ರಿ ಅಂತ ಹೇಳ್ಬೇಡ, ನಾ ಪರಿಚಯನು ಮಾಡ್ಕೊಡಂಗಿಲ್ಲ, ಸಾಕ?
ಇಡೀ ಊರಿಗೆ ಗೊತ್ತೈತಿ ನೀ ನಮ್ಮ ಓದಿ ಮತ್ತೆ ಎಲ್ಲಾರು ಹೇಳ್ಬೇಡ.
ಮತ್ತ ಸುಮ್ಮ ನಡಿ, ಜಾತ್ರ್ಯಾಗ ಹೋಗುನ್. ಅಂಗಿ ಒಂದ್ ಬ್ಯಾರೆ ಹಾಕೋ ಪಟಕನೆ ಹೋಗುನತ್ತ.
ನಾ ಇವ ಇರ್ಲ ಗರೀಬ್,
ಆ ಬ್ಯಾರೆ ಹಾಕೋ ಬ್ಯಾಡಿ ನೋಡಿ ಇವೆಲ್ಲ ನೋಡಿದು ಬ್ಯಾರೆ ಹಾಕೊಂಡ್ ಬಾ.
ನೀ ಬರ್ಬೇಡವ. ಇಡೀ ಜೋಡ ನಂಗ್ ಜೋಡ ಆತ್ ನೋಡ್. ಹ್ಮ್ ಎಲ್ಲಿ ಹೋದ್ರು ಬರ ಬರತನ ಬರತನತ ಸಾಕಾಗೈತಿ ಆಕಿ ಸಲುವಾಗಿ ನನಗ್ರೆ. ಅಂತೂ ರೆಡಿ ಅದ್ನಿ, ಮಮ್ಮಿ ರೆಡಿ ಮಾಡ್ಯಾಳ, ಆಕಿನೂ ಬರ್ತೇನೆ ಗಂಟು ಬಿದ್ದಾಳು. ಬಕ್ರಾಗಳು ಬಂದ ಇವತ್ತ ಬರಾಮ್ಸರಿ ಜಾತ್ರೆ ಮಾಡಿ ಬಾಗೇವಾಡಿ ಜಾತ್ರೆ ನಂದ ಹವ. ಹ್ಮ್ ಅಂಟಿಯ ಮಾವ, ಹ್ಞೂ ಅಂಟಿಯ ಮಾವ, ಹ್ಞೂ ಅಂಟಿಯ ಮಾವ, ಹ್ಞೂ ಅಂಟಿಯ ಮಾವ. ನಿನ್ನ ಪ್ರೀತಿಗಾಗಿ ಕಾಯುತ್ತೇನೆ ನಾನು. ಗೆಳೆಯ ಬಾ ಗೆಳೆಯ ಬಾ ಗೆಳೆಯ ಗೆಳೆಯ ಬಾ ಗೆಳೆಯ.
ರಾಜ
ಮಮ್ಮಿ ಮಮ್ಮಿ, ನೀ ಜಾತ್ರೆಗ್ ಹೊಂಟಿಯ, ನಾ ಹೊಂಟೇನಿ?
ನೀ ಹೊಂಟಿ.
ಮತ್ ಏನಿ ವರಿಮಿ?
ಏನಾಗ್ಯಾವ ಇವಕ್ಕ?
ಮಮ್ಮಿ, ನೀ ಎಲ್ರ ಜಾತ್ರೆಗ್ ಹೋದಿತ್ತಿಗೋ ಅಪ್ಪಗ ಎಲ್ರ ಕೈಗೆ ಕೊಟ್ಗಿದ್ದಿ ಮತ್ತೆ.
ಏ ಬಿಡಾ ನೀನ, ಚಂದ ಕಂಡು ಹಾಕೊಂಡಿನಿ, ಸಿಟಿ ಐತಿ ಇದು, ಅದಕ್ಕೇನ ಆತೈತಿ?
ಹ್ಮ್ ನೋಡ್ವಾ, ನಾಲ್ಕು ಮಂದಿ ಉಗುಳಾರತ್ತನ್ನ.
ಏ, ಹೋಗು ನಡಿ, ಹೋಗು ನಡಿ ಜಾತ್ರೆ ಪಾಪ ಎಷ್ಟನ ಆಯ್ತು.
ಅವ ನೀ ಸೀರೆ ಉಟ್ಕೊಂಬ, ಅದ ಚಲೋ ಐತಿ. ಇನ್ಕ ಮುಂಜಾನೆ ಉಟ್ಕೊಂತಿ ಅದ್ನ ಉಟ್ಕೊಂಬ್ರ ಹೋಗ್ ನೀ.
ಏ ಸುಮ್ ಬರ್ತೀಯವಲ್ಲ ನೀ, ಇಲ್ಲ ಬಿಟ್ಟು ಹೋಗ್ಬಿಡ್ತೀನಿ ನೋಡು ಅವ್ರು ನಾನೇ.
ಅಲ್ಲ, ನನ್ನ ಕಳ್ಸ್ಕೊಂಡಿ ಅವ್ರ ಜುಡ, ಈಗ ನಾನು ಬಿಟ್ಟು ಅವ್ರ ಜೋಡಿ ಹೋಗ್ತೇನಿ?
ನಡಿ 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 ಹೋಗು ನಡಿ. ನಿನಗ ಅವ್ರ ಗುಡ್ ಬರೋದ್ ಮನಸ್ಸೈತೆ ಇಲ್ಲ ಜಾತ್ರೆಗೆ?
ಅವ ಅವ ಏ ಅಮ್ಮಿ, ನಿಂದ್ರಿಲ್ಲ ಒಂದಿಟ.
ನಡಿ, ಕಿರ್ಕಿರ್ ಮಾಡ್ಬೇಡ ನಡಿ ನೀನ್.
ನೀ ಅವ್ರಿಗೆ ಹೇಳಿಲ್ಲ ಮತ್ತ ಒಂದ್ ಸ್ಮಾರ್ಟ್ ವಾಚ್ ಐಫೋನ್ ಬೇಕಂತ ಹೇಳಿಲ್ಲ?
ಏನತ್ತ? ನೀ ಏನ್ ತಗೋತಿ ತಗೋ, ಹಾ ಒಟ್ಟು ನನ್ ಉಸಾಬರಿಗೆ ನೀ ಬರ್ಬೇಡ, ನಿನ್ ಉಸಾಬರಿಗೆ ನಾ ಬರಂಗಿಲ್ಲ.
ಎಲ್ಲ ಹೇಳಿ. ಮತ್ ಹಿಂಗಂದ್ರ ಹೆಂಗವ? ಮತ್ತ ಅಲ್ಲಿ ಜಾತ್ರೆಗ ಏನದ ನಡ್ಸಿ ಏನ ಮತ್ತೆ?
ಮಳ ಮೊಮ್ಮಕ್ಕ ಕಾಣು ವಯಸ್ಸಿನಾಗ ಏನೋ ಜಾತ್ರೆ ಆಗಿ ವಿಷಯ.
ಹ್ಮ್
ಬಾಬಾ ಸುಮ್ಮ
ಸುಮ್ಮ ಇದು ಒಂದ್ ತಗದ ಒಂದ ಹಾಕೋ, ಯಾರ ತುಡುಗ್ರು ಒಯ್ದಾರತ್ತನ ನಿನ್ನ.
ಏ ತುಡು ಮಾಡಂಗಿಲ್ಲ ಬಾ ನೀ.
ನೀ ಏನ್ರ ಎಬ್ಸಿದ್ ಈಗ ಹೇಳ ಮತ್ತೆ.
ಬಾರ ಬಾ ಸುಮ್ ಬಾ, ಹೇಳಿನ್ ಬಾ.
ನಡಿ ನಡಿ. ಮತ್ತೆಲ್ಲ ಹೇಳಿಲ್ಲ ಅವ್ರಿಗೆ? ನಡಿ. ಆ, ಮಮ್ಮಿ ಅಲ್ಲ, ನಾವ್ ಇಬ್ರ ಹೊಂಟೆ ಜಾತ್ರೆ, ಮತ್ತ ಅವ್ರ?
ಏನಾಯ್ತು? ಅಯ್ಯೋ ಹೌದ್ ನೋಡಿ, ಇದು ರೆಡಿ ಆಗೋ ಗದ್ದಲ್ದಾಗ ಅವಕ್ಕೆ ಬಿಟ್ಟು ಹೊಂಟೇವ್ ಜಾತ್ರೆಗ್ ನಾವು.
ಹಾ, ಜಾತ್ರೆಗದ್ಲ ಅವ್ರನ್ನ ಬಿಟ್ಟು ಮತ್ತ ಅವ್ರೇನ ಬಾಯ್ ಹಲ್ ಕಿತ್ ಕೊಡ್ತಿ?
ಇಲ್ಲ ನಿಂದ್ರ, ಇಲ್ಲೇ ನಿಂದ್ರ ತಕೊಂಡ್
ಹೋಗ್ ಜಲ್ದಿ ಕರ್ಕೊಂಬರ ಹೋಗ.
ಮತ್ತೆ ಗಿತ್ತು ತಯಾರಾಗ್ಯಾರ.
ಅಯ್ಯಯ್ಯಯ್ಯ, ನೀವ್ ಇಲ್ಲೇ ಕೂತೀರಿ, ನಾವ್ ತಿರುಗಿ ಜಾತ್ರೆಗ್ ಹೊಂಟಿದ್ದೇವ್ ಹೊರಗ್ ದಾಟಿ.
ಯಾಕಂದ್ರ ಏನ್ರ ತಾಯಿ ಮಗಳು ಕೂಡಿ ಸಂಡಾಸ್ಕೋಕರತ್ ಮಾಡಿದ್ದೇನ.
ಏ ಏನ್ ಹೊಲಸದ್ ಏನಿಲ್ಲ ಜಾತ್ರೆ ಊಟ ಅಂದ ಯಾರು ಸನಸ್ಕೋತಾರನೆ?
ಮತ್ ಹಂಗ ಹೊಂಟಿದ್ರಲ್ಲ.
ನಡಿ ನಡಿ, ತಡ ಆಗಿದ್ ನಡಿ ಈಗ ನಡಿ.
ಬಾ ಏ ಬರ್ರಿ ಬಾ ನಡಿ ಬಾ ಅಕ್ಕ ಬಾ ಹೋಮ್ ನಾಡ್.
ತಿರುಗಿ ಹೋಗ್ಯಾಳ ನನ್ ಮಗಳು. ಬರ್ರಿ ಬರ್ರಿ ಬರ್ರಿ
ಏನವ ಯಾಕ ಜಾತ್ರೆಗೆ ಅದ ನಮ್ಮ ಬೆಟ್ಟ ಹೊಂಟಿ.
ಬಾ ಬಾ ಬರ್ರಿ ಬಾ.
ನಡಿ ಅಕ್ಕ.
ಏ ಬಾ, ಚಪ್ಪಲ್ ಹಾಕೊಂಡಿ ಇಲ್ಲ?
ಇಲ್ಲ, ಹಂಗ ನಾನು ಮಾ- ಸರಿ.
ಹಾ ಹಾಕು.
ಹಾಕು.
ಹ್ಮ್ ಹಾಕೋತ್ ನಡಿ.
ಹ್ಮ್ ಬರೇ ಸಿಂಗಾರ ತಾಯಿ ಮಗಳದು.
ಹಾ, ನೀ ಏನ್ ದೊಡ್ಡ ಹೊಸ ಅಂಗಿ ಹಾಕೊಂಡ್ ಬಂದಿಲ್ಲ, ಏನ್ ಮಣ್ಣು ಬಿದ್ದಿದ್ ಮರಿ ಬಿದ್ದಿದ್ಲ ಮಣ್ಣಿ?
ಹಾ ಮತ್ತೆ ನಾನು ನಟ್ ಕಡೆ ಕೊಟ್ಟೆ ತಿಳ್ಕೊಂಡೇನು ನಿಮ್ಮಂತ ಹುಡುಗಿಯರಿ ಜಾತ್ರೆ ಮಾಡ್ಸಕ?
ಮತ್ತೆ ಎದಕ್ ಹೊಂಟಿ?
ಏನ ಏನಂದೆ?
ಹಾ,
ಗಪ್ಪ ಅಲೆ ಗಪ್ಪ ಅಲೆ,
ಹೇಳ್ತೀನಿ ತಲ್ಲಿ ಅವ್ನ ಅವನ ಮುಂದ.
ನೀನೇ ಮಾಡ್ಸಕತ್ ಗಪ್ಪ ಹೊಸಂಗ್ರೆ.
ಏನೇನು
ಮತ್ ಇಬ್ರು ಹಿಂಗ್ ಬರ್ದಾರ್ರಿ ಮುಂದೆ ಹೆಂಗ?
ಅವನು ಮುದುಕ ತುಂಬಾ
ಇಲ್ಲೋಡಿಲ್ಲ, ಒಂದ ಮಾತೈತನ, ನೀವೆಲ್ಲ ಜಾತ್ರಾಗ ನನಗ್ ಬೇಕ್ ನಿನಗ್ ಬೇಕ್ ನನಗ್ ಬೇಕ್ ನಿನಗ್ ಬೇಕಂತಂದ್ ಎಲ್ರ ಜಗಳ ಮಾಡ್ತಿಕೋ, ಲಾಭ ಲಾಭ ನಿಂತ್ ಹೊಯ್ಕೊಂಡ್ ಮನ್ನೆ ಕುಡ್ಸಕ್ ಮತ್ತ.
ಏನಿಲ್ಲ ಯಾ ನಿನ್ ಗಪ್ಪ ಅಲೆ, ನಿನ್ನ ಮನ್ಸಿಗೆ ಬಂದು ಜಾತ್ರೆ ಮಾಡು.
ಅವ್ನಿಗೆ ಕಾಲ್ಮಲ್ಲಿ
ನನಗ ಸ್ಮಾರ್ಟ್ ವಾಚ್ ಬೇಕ್, ಐಫೋನ್ ಬೇಕ್, ದೊಡ್ಡದೊಂದ್ ನಕ್ಲೇಸ್ ಬೇಕ್, ನಾಕ್ ನಾಕ್.
ತಗೋ ತಗೋ ತಗೋ.
ಎಲ್ಲ ಬೇಕನಾಕ.
ಏ ಬಿಡ್ಡ, ನಿನ್ ಗುದ್ದಿರಂದ್ರೆ ನಾವು.
ಏ ಯಾಕ ನೀನ್ ಬಾಳ ಹೋಗ್ತಿದ್ಯ ನೀ?
ಹಾ, ನಿಮ್ಮ ಅಪ್ಪನ ಮನೇನ ಬಿಡ, ನಮ್ಮ ಅಪ್ಪನ ಜೋಡಿ ಬರ್ತಾ ಹೋಗ ಬರ್ತಾನ.
ಏ ಗಪ್ಪ ಅಲೆ, ಈಗ ಬಾ, ಹಂಗ ಮಾಡಕ್ ಹೋಗ್ಬೇಡ ಬಾ.
ಆಗುದಿಲ್ಲ ಆಗುದಿಲ್ಲ. ನೋಡ್ಲ ಹೆಂಗ್ ಮಾಡ್ತಾನ.
ಗಪ್ಪ ಅಲೆ ಗಪ್ಪ ಶಂಕ್ರಿ.
ಏ ಇಲ್ಲ.
ಈಗ ನಿನ್ನ ಮನಸ್ಸಿಗೆ ಏನ್ ಬೇಕು ತಗೋ, ಜಾತ್ರೆ ಮಾಡು. ಚಿರ್ಕಿ ಗಂಡ ನಮ್ ಕೂಡ ಮಗ್ಗಲು ಕೂತತ್ತೆ ಸಾಕು.
ಚಿರ್ಕಿ ಕಾಣದಾಗ ನಿಂಗ್ ಮಗಲ್ ಗೊತ್ತ ಅಟ್ಟ ಸಾಕ.
ಹಾ ಒಂದು ಸಲ ಕುಂದ್ರ,
ಮತ್ತ ಒಂದೇ ಸರಿ ಕುಂಡ್ರಕ್ ನೋಡ, ಆಮೇಲೆ ಒಬ್ಬ ಕುಂಡ್ರಕ್ ಮತ್ತ.
ನಿನಗೆ ಏನ್ ಬೇಕು ಮಾಡು.
ಹೌದಾ?
ಹಾ ಹಾಕಿಲ್ಲ ಹಾ
ಅವ್ವ. ಹ್ಮ್ ಮತ್ತೆ ಹ್ಮ್ ಎಲ್ಲಾ ಕೊಡ್ಸ್ಬೇಕಾ? ಈಗ ಇನ್ನೊಮ್ಮೆ ಹೇಳ್ತೀನಿ ಕೇಳ, ಸ್ಮಾರ್ಟ್ ವಾಚ್ ಬೇಕ್, ಏರ್ಪೋರ್ಟ್ ಬೇಕ್.
ತಗೋ.
ಏರ್ಪೋರ್ಟ್ ವಿಮಾನ ವಿಮಾನ ಸಿಗ್ತದಿಲ್ಲ ಅಲ್ಲಿ?
ಆಯ್ತು ಬಾ, ನೀ ಹೇಳಿದ್ ಗೊತ್ತಾಯ್ತು ನನಗೆ.
ಐಫೋನ್ ಬೇಕ್.
ಆಯ್ತ್ ಬಾರೋ ಮಾರ್ರೆ, ಇಟ್ಲೆ ನಿಂದಿರ್ತಾನು ಹೇಳ್ ನೋಡ ಅವ್ರು.
ಹೋಗುನ್ ತಡಿವಲೆ. ಏ ಈಗ ಹೋಗುನು, ಚಂದ ಜಾತ್ರೆ ಮಾಡೋ.
ಹಾ ಹಾ
ಜಾತ್ರೆ ಮಾಡಿ ಮಜಾ ಮಾಡಿ ಕೇಸಿಂದ ನಿಮ್ಮ ಅವ್ವನ ಅಲ್ಲೇ ಎಲ್ಲ ಒಂದ್ ತಾಳು ಕುಂದ್ರಸು.
ಹ್ಮ್
ಮತ್ ನಡು ಬಂದ ನಿಮ್ಮ ಅವ್ವ.
ಏ ನಮ್ಮ ಅವ್ವ ನನ್ನ ಮಾತು ಹೋಗಕ್ ಹೋಗುದು, ನೀನ ಏನ್ರ ನೀ ಏನ್ರ ಬಿಡಿ, ನಂಗೆ ಗೊತ್ತಿಲ್ಲ.
ನಾ ಇಟ್ಟಿನ.
ನಿಮ್ಮ ಅವ್ವ ಗಪ್ಪು, ನಿಮ್ಮ ಅವ್ವಗೊಂದು ಹುಡುಗನ್ ತಯಾರು ಮಾಡಿ ಬಾ.
ಅವ್ವ
ಸುಮ್ಮ ಅಂದ್ರೆ ಹೊಕ್ಕಿ.
ಏ ನಿಮ್ಮ ಮನಿ ಮುರುಕ್ ಹೋಗೋರ್ರೆ, ನನ್ನ ಬಾಯಾಗ ಒಂದ್ ಹಲ್ಲು ಇಟ್ಕೊಂಡ್ ಮನಿ ಮುರ್ತಿ.
ನಿಮ್ಮ ಅವ್ವ ಹೂ, ನಿಮ್ಮ ಅವ್ವ ಹೂ ಅಂದ್ರ ಹೊಕ್ಕ ನಿಮ್ಮ ಅವ್ವ.
ಹಾ ನಮ್ಮ ಅಪ್ಪಗೆ ಏನ್ರ ಗೊತ್ತ, ತಲಿ ಬಾಸ್ ಸುಣ್ಣ ಬಿಡ್ತಾನ ಮತ್ತೆ ಇಬ್ಬರ್ನು.
ಎದಕ್ ಕೇಳಕ್ ಹೋಗಿ ನಿಮ್ಮ ಅಪ್ಪಗೆ?
ಮತ್ ಗೊತ್ತಾರ ಜಾತ್ರೆಗೆ ಯಾರು ನೋಡಿದ್ರ?
ನಡೀರಿ ಬಾ, ನಾವು ಬಾಗೇವಾಡಿ ಜಾತ್ರೆಗೆ ಹೋಗೋದು,
ಏಯ್
ಹಾ ಹಾ ನೀವು ಬರ್ರಿ ಬಾಗೇವಾಡಿ ಜಾತ್ರೆಗೆ, GODAMBI KAKA ಫ್ರೀ ಜಾತ್ರೆ ಮಾಡಿಸ್ತಾನ.
ಮಜಾ ಮಾಡೋದು. ನೀವು ಬರ್ತೀರಿ ಬಾಗೇವಾಡಿ ಜಾತ್ರೆಗೆ ಬರ್ರಿ. ಅಲ್ಲಿ ನಾನ ಯಾರ ಮನಿ ಮುರಿದಿತ್ತಿ ತೊಟ್ಟೆಲ್ಲ ಕುಂದ್ರು ಬರ್ರಿ ಬಾಗೇವಾಡಿ ಜಾತ್ರೆಗೆ.
ಹಾ ಹಾ ಬರ್ರಿ ನಡ್ರಿ ನಡ್ರಿ ನಡ್ರಿ.
ಬಾ ಹೋಗುಂ ಬಾ.
ಗಿಡ.
ಈಗ ಯಾಕ ಬಾಗೇವಾಡಿ ಜಾತ್ರೆಗೆ ಹೋಗ್ತೇವಿ, ಬೇಕಾದ ನಿನ್ನ ಮಗಳಿಗೆ ಚೈನಿ ಮಾಡೋಣ.
ಹಾ ಹ್ಮ್
ಬಾಗೇವಾಡಿ ಜಾತ್ರೆ ಮಾಡಿಸೋ ಜವಾಬ್ದಾರಿ ನಂದು, ಮಾಡೋ ಜವಾಬ್ದಾರಿ ಹಾಕಿಂದು.
ಹ್ಮ್
ಯಾಕಂದ್ರೆ ಶಂಕರೆ
ಹಾ, ನೀವ್ ಎಲ್ರ ಮೂಲೆ ಕೂತ್ ಬಿಡಾಕತ್ತೀರಿ.
ಯಾಕಪ್ಪ?
ವಯಸ್ಸಾಗಿರ್ತದೆ, ಎಲ್ಲ ಕುಂದ್ರು
ಅವ್ವ ಬಾಡ್ಯಾ ನೋಡು, ನನಗೆ ವಯಸ್ಸಾಗ್ಯದಂತಾನ.
ಅಲ್ಲ ಈಗ ಹೆಂಗ್ ಹುಡುಗಿ ಗತೆ ಕಾಣಿಸ್ತಾಳ, ಈಗ ಪಿಕ್ಚರ್ ಹೀರೋಯಿನ್ ಗತೆ ಕಾಣಿಸ್ತಾಳ.
ಅಲ್ಲ, ನಾ ಜಾತ್ರೆಗ ಅಡ್ಡಾಡ್ಬೇಕತ್ತಿ, ಚಂದ ರೆಡಿ ಆಗಿ ಬಂದಿ, ನೀವು ಮೂಲ್ಯಾಗ ಕುಂದ್ರತ್ ನನಗ.
ಮುದುಕಿ
ಬಾಬು, ನೀನು ಮಾಡ್ತೀವಿ ಮಾಡ್ತೀರಿ ಮಾಡು.
ನಡಿ ನಡಿ, ನನಗೂ ಜಾತ್ರೆ ಮಾಡ್ಸು.
ನೋಡು ನಿಮ್ಮವ್ವ
ನನಗೇನು ಗೊತ್ತಿಲ್ಲ, ಏನ್ ಬೇಕಾದ್ರೆ ಹೇಳು, ನನಗೇನು ಹೇಳಕ್ ಹೋಗ್ಬೇಡ.
ಅಲ್ಲೇ ನಿಮ್ಮವ್ವ ಹೇಳ್ಕೊ ಬಾ, ಹೋಗುಂ ಬಾ,
ಇವ ನೋಡಿ
ಏ ಅವ್ನ್ಗ್ಯಾಕ್ ಹಂಗ್ ಮಾಡ್ತಿ?
ಕುಳ್ಯ.
ಬರ್ರಿ ಹೋಗುಂ ಬರ್ರಿ.
ಇಲ್ಲೇ ಐತ್ ನೋಡ್ ಆಟೋ ಕೇಳ್ರಿ.
ಯಾಕಪ್ಪ ಆಟೋ ಬಾಗೇವಾಡಿ ಬರ್ತೀಯನ?
ಬರ್ತೇವ್ರಿ ಕಾಕ.
ಎಷ್ಟಕ್ಕ ಬಾಡಿಗೆ?
ಮನುಷ್ಯ ನೂರು ರೂಪಾಯಿ ಹಾಕದ್ರಿ.
ಯಪ್ಪ
ನೀ ಯಾಕ ಅಲ್ಲಿ ಹೋದ ಕಾಕ ಎದಕ್ಕದು?
ಹ್ಮ್ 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 ನೂರು ರೂಪಾಯಿ ಮನುಷ್ಯಾಗ.
ನೀನು ಆಟೋದವ ಬರ್ತೀನ್ರಿ ಅಂತ ಆಟೋನು. ಏಟಕ್ಕ ಬಾಡಿಗೆ? ಹೋಗುಣ
ಏ ನೂರ್ ರೂಪಾಯಿ
ರಾತ್ರಿ ನಿನ್ನ ನಮ್ಗೇನ.
ಎಲ್ಲಿ ಬರ, ನಾನ್ ನೂರು ರೂಪಾಯಿ ಕೊಡೋದು ಮುಖ್ಯ, ನೀವು ಜಾತ್ರೆ ಬರೋದು ಮುಖ್ಯ.
ಹಾ ನಡಿ ನಡಿ,
ಆತ ಆತ, ಹಂಗಂದ್ರ ನಮಗೇನ್ ಮಾಡು?
ಹತ್ತು ಹತ್ತು
ಚಾಲು ಮಾಡ್ರಿ. ಸರಿ ಸರಿ
ಮಾಡ್ತಾರ ಚಂದ ಕುಂದ್ರು.
ಯಾಕ ಸರಿ
ಸರಿ ಆತ
ಸರಿ ಆತ.
ಇಲ್ಲಿ ಕುಂಡ್ರಿ, ಮ್ಯಾಲ್ ಕುಂಡ್ರಿ.
ಏ ಏ ಸುಮ್ ಕುಂದ್ರು, ಅದೇ ಮಗ್ಳು ಸುಮ್ ಕುಂದ್ರು. ಹಾ
ಹಾ.
ಯವ್ವಾ ಎಲ್ಲ ಕುಂಡ್ರಿ ಬಿಡ್ ಸಣ್ಣ ಮ್ಯಾಲ.
ಕೊಡಿ ಮ್ಯಾಗ ಶಂಕ್ರೆ ಆಯ್ತಾ? ಏನಿದೆ?
Right right.